Basava ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬಸವಣ್ಣನವರು ಬಸವನ ಬಾಗೇವಾಡಿಯಲ್ಲಿ ಜನನವಾಯಿತು. ಹಾಗೆ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಸಾಮಾಜಿಕ ಧಾರ್ಮಿಕ ಐಕ್ಯತೆಗಾಗಿ ಬಸವಣ್ಣನವರು 12ನೇ ಶತಮಾನದಲ್ಲಿ ಹೋರಾಟವನ್ನು ಮಾಡಿದರು. ಬಸವಣ್ಣನವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಮನೆಯಿಂದ ಹೊರಬಂದು ಕ್ರಾಂತಿಯನ್ನು ಮಾಡಿದ್ದಾರೆ. ಬಸವಣ್ಣನವರ ವಚನಗಳಲ್ಲಿ ಒಂದು: ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ ಅಂತ ಮನಸ್ಸು ಮತ್ತು ಕಾಯಕದ ಬಗ್ಗೆ ವಚನಗಳ ಮೂಲಕ ಇವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವು ಮಾಡುವ ಕೆಲಸ ಯಾವಾಗಲೂ ಶುದ್ಧ ಇರಬೇಕು. ಬೇರೆಯವರ ವಸ್ತುಗಳನ್ನು ಕದ್ದು ಅವರಿಗೆ ದುಃಖವನ್ನು ಮಾಡಬಾರದು. ಯಾವ ಜೀವಿಯನ್ನು ಕೊಲ್ಲಬಾರದು. ಸತ್ಯ ಯಾವಾಗಲೂ ಕಹಿ ಇರುತ್ತೆ ಎಂದು ಮತ್ತೊಬ್ಬರ ಹಿತಪಡಿಸಲಿಕ್ಕೆ ನಾವು ಸುಳ್ಳು ಹೇಳಬಾರದು, ಕೋಪ ಮಾಡಿಕೊಳ್ಳಬಾರದು, ಯಾರಿಂದಲೂ ಏನನ್ನೂ ಅಪೇಕ್ಷಿಸಬಾರದು, ಇತರರ ಬಗ್ಗೆ ಅಸಹ್ಯ ಪಡಬಾರದು. ನಮ್ಮ ಕೈಯಿಂದ ಆಗುವಷ್ಟು ನಾವು ಅವರಿಗೆ ಸಹಾಯ ಮಾಡಬೇಕು. ಸ್ವಂತ ಹೊಗಳಿಕೆ ಬೇಡ, ಅಹಂಕಾರ ಎನ್ನುವುದು ಕಟ್ಟಿಕೊಂಡ ಕೆಂಡದಂತೆ ಅಂತ ಹೇಳಿದ್ದಾರೆ. ಯಾರನ್ನು ನಿಂದಿಸಬೇಡ, ಅಂತರಂಗ ಬಹಿರಂಗ ಶುದ್ಧಿ ಹೀಗಿರಬೇಕು ಎಂದು ನಮ್ಮ ಕೂಡಲ ಸಂಗಮ ದೇವ ಪರಿಪರಿಯಾಗಿ ಕೂಡಲ ಸಂಗಮವನ್ನು ಒಲಿಸಿಕೊಳ್ಳಲಿಕ್ಕೆ ನಮಗೆ ಈ ರೀತಿಯಾಗಿ ವಚನವನ್ನು ಹೇಳಿದ್ದಾರೆ. ಕೂಡಲ ಓಂ ಬಸವಲಿಂಗಾಯ ನಮಃ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಓಂ ಓಂ ಬಸವಲಿಂಗಾಯ ನಮಃ.